ಪ್ರತಿಯೊಬ್ಬ ವಿದ್ಯಾರ್ಥಿ ತನ್ನ ಪದವಿ ಶಿಕ್ಷಣ ಮುಗಿಯುತ್ತಿದ್ದಂತೆ ಮುಂದಿನ ವ್ಯಾಸಂಗದ ಜೊತೆಯಲ್ಲೇ ಆರ್ಥಿಕ ಚೈತನ್ಯವನ್ನು ಹೊಂದಿಕೊಳ್ಳುವಂತಹ ಉದ್ಯೋಗಗಳ ಕಡೆಗೂ ಗಮನಹರಿಸಬೇಕು. ಪದವಿ ಎಂಬುದು ಕೇವಲ ಸರ್ಟಿಫಿಕೇಟ್ ಅಲ್ಲ, ಅದೊಂದು ಜವಾಬ್ದಾರಿ ಎಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಉದ್ಯೋಗಾಧಿಕಾರಿ ಡಾ. ನಾರಾಯಣ ಪ್ರಸಾದ್ ಹೇಳಿದರು. ವಿಜಯಪುರ ಪಟ್ಟಣದ ಗಿರಿಜಾಶಂಕರ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಅಂತಿಮ ವರ್ಷದ ಪದವಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣಪತ್ರಗಳು ವಿತರಣೆ ಮಾಡಿ ಅವರು ಮಾತನಾಡಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಯ ಬಗ್ಗೆ ಪೋಷಕರಿಗೆ ಕನಸಿದೆ. ಅದನ್ನು ನನಸು ಮಾಡುವುದು ವಿದ್ಯಾರ್ಥಿಗಳ ಕರ್ತವ್ಯವಾಗಿದೆ. ಸಮಾಜದಲ್ಲಿ ಸಾಕಷ್ಟು ಅವಕಾಶಗಳಿವೆ. ಪದವಿ ಮುಗಿದ ಕೂಡಲೇ 50,000ದಿಂದ 1,50,000 ವೇತನ ಪಡೆಯುವಂತಹ ಬಹಳಷ್ಟು ಅವಕಾಶಗಳಿವೆ. ಆದರೆ ಇಂತಹ ಅವಕಾಶಗಳ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕು. ತಾನಿರುವ ಸ್ಥಳದಲ್ಲೇ, ರಾಜ್ಯದಲ್ಲೇ ಇರಬೇಕು ಎನ್ನುವಂತಹ ಸಂಕುಚಿತ ಮನೋಭಾವನೆಯನ್ನು ಬಿಟ್ಟು ಹೊರಗೆ ಬಂದು ದುಡಿಯುವುದಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸಂಬಳ ಗಳಿಸುತ್ತೇವೆ ಎನ್ನುವುದು ಮುಖ್ಯವಲ್ಲ, ದುಡಿಮೆ ಮಾಡಲು ಸೂಕ್ತ ವೇದಿಕೆಯನ್ನು ಕಲ್ಪಿಸಿಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಐಎಎಸ್, ಐಪಿಎಸ್, ಐಆರ್ಎಸ್ ಸೇರಿದಂತೆ ಹಲವಾರು ವಿಭಾಗಗಳಲ್ಲಿ ಉತ್ತಮ ಸಾಧನೆ ಮಾಡಲು ವಿಪುಲವಾದ ಅವಕಾಶಗಳಿವೆ. ಅವುಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು. 25 ವರ್ಷ ವಯಸ್ಸಿನೊಳಗೆ ಜೀವನ ರೂಪಿಸಿಕೊಳ್ಳುವುದು ಉತ್ತಮ. ಶಿಕ್ಷಣ ಸಂಸ್ಥೆಗಳು ಮಾರ್ಗದರ್ಶನ ಮಾಡುವ ವೇದಿಕೆಗಳಾಗಿವೆ. ಅವುಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು. ಪ್ರಗತಿ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಎಂ. ಸತೀಶ್ ಕುಮಾರ್ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಬೆಳವಣಿಗೆ ಈ ದೇಶದ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡುವ ಕಡೆಗೆ ಇರಬೇಕು. ತಾನು ಬೆಳೆದು ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತಹ ಕಾರ್ಯವನ್ನು ಮಾಡಬೇಕು. ಸಮಾಜದಲ್ಲಿನ ಅವಕಾಶಗಳ ಬಗ್ಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವಂತಹ ಕೆಲಸ ಸಂಸ್ಥೆ ಮಾಡುತ್ತಿದೆ. ಪೋಷಕರು ಸಹ ವಿದ್ಯಾರ್ಥಿಗಳ ಬೆಳವಣಿಗೆಗೆ ಪ್ರೋತ್ಸಾಹದಾಯಕವಾಗಿರಬೇಕು ಎಂದರು. ಪ್ರಾಂಶುಪಾಲ ಡಾಕ್ಟರ್ ಎನ್. ನಾಗರಾಜ್ ಮಾತನಾಡಿ, ಶಿಕ್ಷಣವೆಂದರೆ ಕೇವಲ ಅಕ್ಷರ ಕಲಿಕೆಯಾಗಬಾರದು, ಜ್ಞಾನದ ಕಣಜವಾಗಬೇಕು. ಅದನ್ನು ಬಗೆದಷ್ಟು ಸಮಾಜಕ್ಕೆ ಉಪಯೋಗವಾಗುವಂತೆ ವಿದ್ಯಾರ್ಥಿಗಳು ರೂಪುಗೊಳ್ಳುವ ಒಂದು ಪ್ರಕ್ರಿಯೆಯಾಗಿದೆ. ಈ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು. ಈ ವೇಳೆಯಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಪ್ರಥಮ ರ್ಯಾಂಕ್ ಪಡೆದುಕೊಂಡಿರುವ ಚಂದನ ಎಂಬ ವಿದ್ಯಾರ್ಥಿನಿ ಹಾಗೂ ಅವರ ಪೋಷಕರನ್ನು ಸನ್ಮಾನಿಸಿದರು. ಕಾಲೇಜಿನ ಪ್ರಾಧ್ಯಾಪಕರು, ಪೋಷಕರು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPM news, Vijayapura.
IAS officer, IPS officer, IRS officer, KAS officer, IBPS ಅಲ್ಲಿ ಬ್ಯಾಂಕಲ್ಲಿ ಪ್ರೊಬೇಷನರಿ ಆಫೀಸರ್, ಈ ಥರ ಎಲ್ಲ ಆಗೋದಿಕ್ಕೆ ನೀವೀಗ ಎಲಿಜಿಬಲ್ ಆಗಿದ್ದೀರಿ. ಇನ್ನು ನಿಮಗೆ ನಿದ್ದೆ ಕಡಿಮೆ ಆಗುತ್ತೆ, ಉದ್ಯೋಗದ ಕಡೆ ನೀವು ಗಮನ ಹರಿಸ್ತಾ ಹೋಗ್ತೀರಿ. This is called graduation day ನನ್ನ ಪ್ರಕಾರ.
ಇಷ್ಟು ದಿನ ನೀವು ಓದಿದ್ದಾಯ್ತು. ನಿಮ್ಮ ಕಾಲೇಜ್ನಲ್ಲಿ ಎಲ್ಲರೂ ಸೇರಿ ನಿಮ್ಮನ್ನು ಬ್ಯೂಟಿಫುಲ್ ಹ್ಯೂಮನ್ ಬೀಯಿಂಗ್ ಆಗಿ ಮಾಡಿ, ಎಜುಕೇಟೆಡ್ ಆಗಿ ಮಾಡಿ, ಯೂನಿವರ್ಸಿಟಿ ಲೆವೆಲಲ್ಲಿ ರ್ಯಾಂಕ್ ತಗೊಳ್ಳುವಂತಹ ವಿದ್ಯಾರ್ಥಿಗಳಾಗಿ ಮಾಡಿ ನಿಮ್ಮನ್ನು ಕಳಿಸ್ಕೊಡ್ತಾ ಇದ್ದಾರೆ ಸಮಾಜಕ್ಕೆ. ನೀವು ಇನ್ನು ಮುಂದೆ you should dream to become an IAS, IPS, IRS, IFS officer. ಎಷ್ಟು ವರ್ಷ ಬೇಕಾಗುತ್ತೆ ಇನ್ನು ನಿಮಗೆ? ಈಗ ನಿಮ್ದು 20, 21, 25ರ ಒಳಗೆ, ಮತ್ತೊಮ್ಮೆ ಹೇಳ್ತೀನಿ, 25ರ ಒಳಗೆ 4 ವರ್ಷದಲ್ಲಿ ನೀವು ಮಾಸ್ಟರ್ ಡಿಗ್ರಿ ಮಾಡ್ತೀರೋ ಬಿಡ್ತೀರೋ ಏನಾದರೂ ಮಾಡಿ, ಇನ್ನು 4 years before the age of 25 you should settle on your own financial independence ಆಗಿ ತಗೊಳ್ಳೇಬೇಕಾಗಿರುತ್ತೆ. ಇಲ್ಲಿಯವರೆಗೂ ನಿಮ್ಮ ಪೋಷಕರು ಕೂಡ ದುಡಿದು ನಿಮ್ಮನ್ನು ಸಾಕಿರ್ತಾರೆ. ಅವರ ಎಷ್ಟೋ ಕನಸುಗಳನ್ನು ಬದಿಗಿಟ್ಟು ನಮ್ಮ ಮಗಳು, ನನ್ನ ಮಗ ಡಿಗ್ರಿ ಮಾಡಲಿ, ಮುಂದೆ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ ಅನ್ನೋ ಒಂದು ಆಸೆ ಎಲ್ಲ ಪೋಷಕರಿಗೂ ಇರುತ್ತೆ, ನನಗೂ ಇರುತ್ತೆ, ನನ್ನ ಮಕ್ಕಳು ಅದೇ ಥರ ಆಗಲಿ ಅಂತ. Got it? Now that no, time starts for you to get into
ಪ್ರಗತಿ ಪ್ರಥಮ ದರ್ಜೆ ಕಾಲೇಜಿನ ಈ ಗ್ರ್ಯಾಜುಯೇಷನ್ ಸೆರೆಮನಿ ಪ್ರೋಗ್ರಾಮು ಈ ದಿನ ಏರ್ಪಡಿಸಿದ್ವಿ. ಏನು 2024-25ನೇ ಸಾಲಿನಲ್ಲಿ ಯಾರ್ಯಾರೆಲ್ಲ ಗ್ರ್ಯಾಜುಯೇಟ್ಸ್ ಕಂಪ್ಲೀಟ್ ಆಗಿದೆ, ಅವ್ರಿಗೆ ಗ್ರ್ಯಾಜುಯೇಷನ್ನ ಒಂದು ಸರ್ಟಿಫಿಕೇಟನ್ನು ನೀಡಿ ಮತ್ತು ಅವ್ರಿಗೊಂದು ಪಾರಿತೋಷಿಕವನ್ನು ನೀಡಿ ಗೌರವಿಸಲಾಯಿತು. ಹಾಗೆಯೇ ನಮ್ಮ ಕಾಲೇಜಿಗೆ BS ಪ್ರಥಮ ರ್ಯಾಂಕನ್ನು ತಂದುಕೊಟ್ಟು ಕಾಲೇಜಿನ ಕೀರ್ತಿ ಹಾಗೂ ಇಡೀ ವಿಜಯಪುರದ ಕೀರ್ತಿಯನ್ನು ಗಳಿಸಿಕೊಟ್ಟಂತಹ ಚಂದನ ವಿದ್ಯಾರ್ಥಿನಿ ಬಹಳ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗಿ ಪ್ರಥಮ ರ್ಯಾಂಕನ್ನು ಪಡೆದಿರ್ತಾರೆ. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಅವರ ಪೋಷಕರಿಗೆ, ಎಲ್ಲ ಉಪನ್ಯಾಸಕರಿಗೆ ಅಭಿನಂದನೆ ತಿಳಿಸ್ತಾ, ಕಾರ್ಯಕ್ರಮ ಉತ್ತಮವಾಗಿ ಮೂಡಿಬಂತು. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ನಾರಾಯಣ್ ಪ್ರಸಾದ್ ಅವರು ಮಕ್ಕಳಿಗೆ ಗ್ರಾಜ್ಯುಯೇಷನ್ ಆದ ನಂತರ ಯಾವ್ಯಾವ ಹಂತಗಳಲ್ಲಿ, ಯಾವ್ಯಾವ ನಿಟ್ಟಿನಲ್ಲಿ ಮುಂದಿನ ವಿದ್ಯಾಭ್ಯಾಸ ಮತ್ತು ಮುಂದಿನ ಉದ್ಯೋಗದ ಕಡೆ ಯಾವ್ಯಾವ ರೀತಿ ಮಕ್ಕಳು ಗಮನ ಹರಿಸಬೇಕು ಅನ್ನೋದನ್ನು ಸಾಕಷ್ಟು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಬಹಳ ಉಪಯೋಗ ಆಗುವಂಥ ಒಂದು ಸ್ಪೀಚ್ ಆಗಿತ್ತು ಅಂತ ಹೇಳಿದ್ರಲ್ಲಿ ತಪ್ಪಿಲ್ಲ. ಹಾಗೆ ಎಲ್ಲ ಮಕ್ಕಳು ಭಾಳ ಉತ್ಸುಕತೆಯಿಂದ ಭಾಗವಹಿಸಿದರು. ಎಲ್ರಿಗೂ ಶುಭ ಆಗಲಿ ಅಂತ ಹಾರೈಸ್ತೀನಿ. ಧನ್ಯವಾದ.